ವೀಕ್ಷಕರೇ, Info Galaxy ಕನ್ನಡಕ್ಕೆ ನಿಮಗೆಲ್ಲ ಸ್ವಾಗತ. ಹುಲಿ ಜಗತ್ತಿನ ಕ್ರೂರಿಗಳಲ್ಲಿ ಒಂದು. ಈ ಹುಲಿ ಎಷ್ಟು ಡೇಂಜರ್ ಅಷ್ಟೇ ಅಟ್ರಾಕ್ಟಿವ್ ಕೂಡ ಹೌದು. ಹುಲಿ ಅಂದ್ರೇನೆ ಹಾಗೆ, ಅದಕ್ಕೊಂದು ಗತ್ತು ಗಾಂಭೀರ್ಯ ಇದೆ. ನೀವು ಹುಲಿಯನ್ನ ಸಾಮಾನ್ಯ ಬಣ್ಣದಲ್ಲಿ ಅಥವಾ ಬಿಳಿ ಬಣ್ಣದಲ್ಲಿ ನೋಡಿರ್ತೀರಿ. ಆದರೆ ಇದೀಗ ಅಸ್ಸಾಂ ರಾಜ್ಯದ ಕಾಜಿರಂಗ ನ್ಯಾಷನಲ್ ಪಾರ್ಕ್ನಲ್ಲಿ ಅಪರೂಪದಲ್ಲೇ ಅಪರೂಪವಾದ ಗೋಲ್ಡನ್ ಕಲರ್ tiger ಒಂದು ಗರ್ಜಿಸ್ತಿದೆ. ಹಾಗಾದ್ರೆ ಏನಿದು golden tiger? ಈ ಹುಲಿಗೆ ಬಂಗಾರದ ಬಣ್ಣ ಬರೋದಕ್ಕೆ ಕಾರಣವೇನು? ಈ ಹುಲಿ ಅಪರೂಪದಲ್ಲೇ ಅಪರೂಪ ಯಾಕೆ ಅನ್ನೋ ರೋಚಕ ಸಂಗತಿಗಳನ್ನ ನಾವೀಗ ತೋರಿಸ್ತೀವಿ. ಅದಕ್ಕೂ ಮುನ್ನ ನಿಮ್ಮಲ್ಲಿ ಹಂಬಲ್ ರಿಕ್ವೆಸ್ಟ್ ಒಂದಿದೆ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೊಡೋ ಒಂದು ಸಪೋರ್ಟ್ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿದವರಾಗ್ತೀರಾ. ನಿಮ್ಮ ಒಂದು ಸಪೋರ್ಟೇ ನಮಗೆ ಒಂದು ದೊಡ್ಡ ಶಕ್ತಿ. ವೀಕ್ಷಕರೇ, ಸದ್ಯ ಇದೊಂದು ಫೋಟೋ ಭಾರಿ ವೈರಲ್ ಆಗ್ತಿದೆ. ಅಸ್ಸಾಂ ರಾಜ್ಯದ ಕಾಜಿರಂಗ ಪಾರ್ಕ್ನಲ್ಲಿ ಕಾಣಿಸಿಕೊಂಡ ಚಿನ್ನದ ಬಣ್ಣದ ಈ ಹುಲಿ ನೆಟ್ಟಿಗರ ಕುತೂಹಲವನ್ನ ಕೆರಳಿಸಿದೆ. ಇದೊಂದು ತುಂಬಾನೇ ಅಪರೂಪವಾದ ಹುಲಿ. ಸಾಮಾನ್ಯವಾಗಿ ಹುಲಿಗೆ ಕಪ್ಪು ಪಟ್ಟಿಗಳು, ಹಳದಿ ಬಣ್ಣ ಇರುತ್ತೆ. ಇದು ಎಲ್ಲ ಹುಲಿಗಳ ಸಾಮಾನ್ಯ ಬಣ್ಣ. ಹಾಗೂ ಬಿಳಿ ಬಣ್ಣದ ಹುಲಿಗಳನ್ನ ನೀವು ನೋಡಿರಬಹುದು. ಆದ್ರೆ ಚಿನ್ನದ ಬಣ್ಣದ ಈ ಹುಲಿ ಭಾರತದಲ್ಲಿ ಅಷ್ಟಾಗಿ ಕಾಣಿಸಿಕೊಂಡಿಲ್ಲ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ನಮ್ಮ ದೇಶದಲ್ಲಿ ಕಾಜಿರಂಗ ಪಾರ್ಕ್ನಲ್ಲಿ ಮಾತ್ರ ಈ tiger ಇರೋದು. ಸದ್ಯದ ಮಾಹಿತಿ ಪ್ರಕಾರ ಈ ಪಾರ್ಕ್ನಲ್ಲಿ 4 ಗೋಲ್ಡನ್ ಬಣ್ಣದ ಟೈಗರ್ಗಳಿವೆ. ಆದ್ರೆ ಈ ಹುಲಿಗಳಿಗೆ ಬಂಗಾರದ ಬಣ್ಣ ಬರಲು ಕಾರಣವೇನೆಂದ್ರೆ, ಮೊದಲಿಗೆ ಹುಲಿಗಳಿಗೆ ಬಣ್ಣ ನೀಡೋ ಜೀನ್ಸ್ಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಹುಲಿಗಳಿಗೆ ಹಳದಿ ಬಣ್ಣ ಬರಲು ಅಗೋಟಿ ಜೀನ್ಸ್ ಕಾರಣ, ಕಪ್ಪು ಪಟ್ಟಿ ಬರೋದಕ್ಕೆ ಟ್ಯಾಪಿ ಜೀನ್ಸ್ ಕಾರಣ. ಈ ಜೀನ್ಸ್ಗಳ ಸಂವಹನದಿಂದಾಗಿ ಅಗೋಟಿ ಜೀನ್ಸ್ ಪಿಗ್ಮೆಂಟ್ ಸೆಲ್ಸ್ಗಳಲ್ಲಿ ರಿಯಾಕ್ಷನ್ ಆದ್ರೆ ಈ ರೀತಿ ಬಣ್ಣ ಬದಲಾಗುತ್ತೆ. ಇದಕ್ಕೂ ಒಂದು ಕಾರಣ ಇದೆ. ಹುಲಿಗಳು ತಮ್ಮ ಹತ್ತಿರದ ಸಂಬಂಧಿ ಜೊತೆ ಸಂತಾನೋತ್ಪತ್ತಿ ಕ್ರಿಯೆ ನಡೆಸಿದ್ರೆ ಈ ರೀತಿ ಬಣ್ಣ ಬದಲಾಗುತ್ತೆ ಅಂತಾರೆ ತಜ್ಞರು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ನೀವು ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.